ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಕುದೂರಿನಲ್ಲಿ ನಿರಂತರ ಕುದೂರು ವತಿಯಿಂದ ಅಮೃತ ವರ್ಷದ revanna ಕಾರ್ಯಕ್ರಮವನ್ನು ಕುದೂರಿನ KPS ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಮಾಜಿ ಸಚಿವ H.M. Revanna, ಶಾಸಕ H.C. Balakrishna, ಮಾಜಿ ಶಾಸಕ A. Manjunath, Yathish, Dayanand, Chandrashekhar, Manjesh ರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಕೊಂಚ ಕೋಪ, ಚಿಟಿಕೆಯಷ್ಟು ಸಿಡಿ ಸಿಡಿ, ಇವೆಲ್ಲ ಒಟ್ಟಿಗೆ ಮಾಡಿದ್ರೆ ಒಂದು ಮೂರ್ತ ರೂಪ ಆಗತ್ತೆ. ಆ ಮೂರ್ತ ರೂಪದ ಹೆಸರೇ H.M. Revanna. ಎಲ್ಲ ಅಂಶಗಳನ್ನ ಒಳಗೊಂಡಿರ್ತಕ್ಕಂಥ ಅಂಶ ಇದು. H.M. ರೇವಣ್ಣನವರು ನಡೆದು ಬಂದ ಹಾದಿಯನ್ನ ಪರಿಚಯ ಮಾಡೋದಷ್ಟೇ ನಮ್ಮ ಕೆಲಸ. ರೇವಣ್ಣನವರು 75 ವರ್ಷ ಭರ್ತಿ ಮಾಡಿದ್ರಲ್ಲ, 75 ವರ್ಷ revanna ನಡೆದು ಬಂದ ಹಾದಿ ಇದೆಯಲ್ಲ, ಅದೇ ನೈಸ್ ರೋಡ್ ಅಲ್ಲ. ನೈಸ್ ರೋಡ್ ಅಷ್ಟು ಇರಲಿಲ್ಲ. ಬೆಟ್ಟ ಗುಡ್ಡಗಳ ಹಾದಿ, ಬೆಟ್ಟ ಗುಡ್ಡಗಳ ಹಾದಿ. revanna ಹೋರಾಟವನ್ನ ಪಟ್ಟ ಕಟ್ಕೊಂಡು ಹೋಗಿದ್ದಕ್ಕೆ ಜಗತ್ತು ಅವರು ಬಿರುದು ಕೊಡ್ತದೆ, ರೌಡಿ ರೌಡಿ revanna ಅಂತ ಕೊಡ್ತಾರೆ. ನೋಡೋದು ಹಂಗೂ ಇದ್ರು ಅವಾಗ ಅಜಾನುಬಾಹು ಅಜಾನುಬಾಹು. ಕೆ.ಎಂ. ನಾಗರಾಜ್ ಅವರು ಹೇಳ್ತಾರೆ, ಸೆಂಟ್ರಲ್ ಕಾಲೇಜಿನಲ್ಲಿ ಒಂದು ಚಳವಳಿ ನಡೀತಾ ಇತ್ತು, ನಾನು ಈ ಕಡೆ ನಿಂತಿದ್ದೆ, ಆ ಕಡೆ ಎಲ್ಲ ವಿದ್ಯಾರ್ಥಿಗಳೆಲ್ಲ ಪುಟ್ ಪುಟ್ ಪುಟ್ಟದಾಗಿ ಪುಟ್ ಪುಟ್ಟದಾಗಿ ಕಾಣ್ತಾ ಇದ್ರು, ಇಡೀ ಕಾಣ್ತಿದ್ರು. ಅವ್ರ ಮಧ್ಯ ಒಬ್ಬ ಗಲೀವರ್ ನಂಗೆ ಒಬ್ಬ ವ್ಯಕ್ತಿ ಇದ್ದ. ಆ ಫಸ್ಟ್ ಲುಕ್ಗೆ ನಾನು ಶರಣಾಗ್ಬಿಟ್ಟೆ ನಾನು ಅಂತಾರೆ. ಆ ಗಲೀವರ್ ಯಾರಪ್ಪ? ಎಚ್.ಎಂ. revanna. ಆಯ್ತು, ಆ ಪರ್ಸನಾಲಿಟಿ ಈ ಕಡೆ ಬಂದದ್ದು. revannaನವರು ಮಾಗಡಿಯಲ್ಲೇ, ಮಾಗಡಿ ಎಂಬ ಸಣ್ಣ ತೊರೆಯಾಗಿ, ನದಿಯಾಗಿ, ಜಲಪಾತವಾಗಿ ಧುಮುಕಿ ಹರಿತ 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 ರಾಜಕೀಯ ಎಂಬ ವಿಶಾಲ ಸಾಗರವನ್ನ ಸೇರಬೇಕು ಅಂತ ಹೊರಟಾಗ ಖಂಡಿತ ಅವ್ರ ಮನಸ್ಸಲ್ಲಿ ನಾನು ಶಾಸಕ ಆಗ್ತೀನಿ, ನಾನು ಸಚಿವ ಆಗ್ತೀನಿ ಅನ್ನೋ ಯಾವ ಪರಿಕಲ್ಪನೆಯೂ ಇರಲಿಲ್ಲ. ನದಿಯಂತ ಹರಿತಾ ಹೋಗ್ತಾರೆ. ಹರಿತಾ ಹೋಗ್ತಾ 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 ಒಂದಷ್ಟು ಸ್ನೇಹಿತರನ್ನೆಲ್ಲ ತಬ್ಕೊಂಡು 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 ನದಿ ಹೆಂಗೆ ಕರ್ಕೊಂಡು ಹೋಗುತ್ತೋ ಹಂಗೇ ಹೋಗ್ತಾರೆ. ಒಂದಷ್ಟು ಅಡೆತಡೆಗಳು ಬರ್ತವೆ, ಎಲ್ಲ ಗುದ್ಕೊಂಡು ಮುಂದೆ ಹೋಗ್ತಾರೆ. ಒಟ್ಟಾರೆ revannaನೆಂಬ ನದಿ ಕಾಣದ ಕಡಲಿನ ಕಡೆಗೆ ನಿರಮ್ಮಳವಾಗಿ ನೆಮ್ಮದಿಯಿಂದ ಹರಿತಾ ಹೋಗ್ತಾ ಇದೆ.
ಆದರೆ ಇವತ್ತಿನ ವಿಶೇಷತೆ, ಅವರು 75 ವಸಂತಗಳನ್ನ ಮುಟ್ಟದಂತ ಸಂದರ್ಭದಲ್ಲಿ ವಿಶೇಷವಾಗಿ ಕುದೂರು ಅವ್ರಿಗೆ ಯಾವತ್ತಿಗೂ ಕೂಡ ಪ್ರೀತಿ ಪಾತ್ರವಾದಂಥ ಗ್ರಾಮ ಅಂತ ಹೇಳಿದ್ರೆ, ಈ ಊರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಎಚ್.ಎಂ. revanna ಸಾಹೇಬರಿಗೆ ಮಾಗಡಿಯ ಹೊಸಪೇಟೆನಲ್ಲಿ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಮೆರುಗು ಸಿಗಲ್ಲ. ಈ ಕಾರ್ಯಕ್ರಮಕ್ಕೆ ಏನಾದರೂ ಅರ್ಥ ಬರಬೇಕು ಅಂದ್ರೆ ಅದು ಕುದೂರಿನಲ್ಲೇ ಆಗ್ಬೇಕು ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಅರ್ಥ ಬಂದಿದೆ ಅಂತೇಳಿ ನಾನಾದ್ರೂ ಭಾವಿಸ್ತೇನೆ. ಅದಕ್ಕೆ ನಮ್ಮ ಕಣ್ಮುಂದೆ ಕಾಣುವಂಥದ್ದು ಒಬ್ಬ ವ್ಯಕ್ತಿ ಎಚ್.ಎಂ. revanna ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಲ್ಲ ರಂಗದ ಜನರು ಕೂಡ ಅವ್ರಿಗೆ ಸ್ನೇಹಿತರಾಗಿದ್ದಾರೆ, ಹಿತೈಷಿಗಳಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಒಬ್ಬ ಬಡವರ ಮನೆಯಿಂದ ಬಂದಂತ ಆ ನಾಯಕತ್ವ ನಿಜವಾಗ್ಲೂ ಕೂಡ ಈ ದೇಶವನ್ನೇ ಮೆಚ್ಚುವಂತ ಒಂದು ನಾಯಕತ್ವದ ಗುಣ ಅವರು ಬೆಳೆಸ್ಕೊಂಡ್ರು ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಸಿಗುವಂತ ಹಲವಾರು ಅಪರೂಪದ ರಾಜಕಾರಣಿಗಳಲ್ಲಿ ಎಚ್.ಎಂ. revanna ಕೂಡ ಒಬ್ರು ಅಂತೇಳಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗ್ತದೆ. H.M. Revanna ಅವರು ಅಂದ್ರೆ ಬಡವರ ಮನೆಯ ಧ್ವನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. H.M. Revanna ಅವರು ಅಂದ್ರೆ ಬಡವರ ಮನೆಯ ಧ್ವನಿಯಾಗಿ ಕೆಲಸ ಮಾಡಿದವರು. ನಿಜವಾಗ್ಲೂ ಅವರೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ, ನಾನು ವಿಡಿಯೋದಲ್ಲಿ ನೋಡ್ತಿದ್ದೆ, ಶಾಸಕರು, ಸನ್ಮಾನ್ಯ ಶಾಸಕರು ಹೇಳಿದ್ದಾರೆ, ಇಂಥ ತಾಲೂಕಿನಲ್ಲಿ ಅವರು ರಾಜಕಾರಣವನ್ನು ಕಟ್ಟಿ ಶಾಸಕರಾಗಿ, ಮಂತ್ರಿಗಳಾಗಿ ಇವತ್ತು ಹಲವಾರು ರಾಜಕೀಯ ಸ್ಥಾನಮಾನಗಳನ್ನ ಗಿಟ್ಟಿಸ್ಕೊಂಡು ಎಲ್ಲೋ ಒಂದ್ ಕಡೆ ಸೇವೆ ಮಾಡುವಂತ ಒಂದು ಕೆಲಸಕ್ಕೆ ಅವರಿಗೆ ಶಕ್ತಿ ಸಿಕ್ಕಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಈ ಶಕ್ತಿ ಎಲ್ಲಿಂದ ಬರೋದಿಲ್ಲ. ಅವರು ರೂಢಿಸ್ಕೊಂಡು, ಅವರು ಮೈಗೂಡಿಸ್ಕೊಂಡು, ಅವರ ನಾಯಕತ್ವದ ಗುಣವನ್ನ ನಾನು ರಾಜಕಾರಣ ಮಾಡಲೇಬೇಕು, ನಾನು ಸೇವೆ ಮಾಡಲೇಬೇಕು, ನನ್ನ ಸ್ಥಾನಮಾನ ಗಿಟ್ಟಿಸಲೇಬೇಕು, ನನಗೆ ಸಿಕ್ಕಂತ ಸ್ಥಾನಮಾನವನ್ನ ನಾನು ಬಡವರಿಗೆ ಧಾರೆ ಎರೆದು ನನ್ನ ಕೆಲಸವನ್ನ ಮಾಡಬೇಕು ಅನ್ನುವಂತ ಒಂದು ಅಚ್ಚಲವಾದ ಒಂದು ಛಲ ಅವರ ಎದೆಯಲ್ಲಿ ಕುಂತು ಇವತ್ತು ಒಬ್ಬ ಹೊಸಪೇಟೆಯ ಯುವಕ ನಾಯಕ ಆಗ್ಲಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿದ್ರೆ ಅವರಲ್ಲಿದ್ದಂತ ಛಲ ನಿಜವಾಗ್ಲೂ ಕೂಡ ಅವರ ಕೈ ಬಿಡಲಿಲ್ಲ.
ಅಂದ್ರೆ ಒಬ್ಬ ಅತ್ಯುತ್ತಮ ಕೆಲಸಗಾರ.
H.M. Revanna ಅಂದ್ರೆ ಶಿಸ್ತು, H.M. Revanna ಅಂದ್ರೆ ಸಂಘಟನೆ.
revanna ಅಂತ ಅಂದ್ರೆ ಅದೊಂದು ಶಕ್ತಿ.
H.M. Revanna ಅಂದ್ರೆ ಬಡವರ ಧ್ವನಿ ಅಂತ.
revanna ಅಂದ್ರೆ ಸ್ನೇಹಮಯಿ.
revanna ಅಂತಂದ್ರೆ ಹಠಮಾರಿ, ಹಿಡಿದ ಕೆಲಸವನ್ನ ಬಿಡದೆ ಮಾಡೋದು.
revanna ಅಂದ್ರೆ ಅಭಿವೃದ್ಧಿಯ ಹೋರಾಟಗಾರರು.
ಶ್ರೀಮಾನ್ H.M. Revanna ಅಂದ್ರೆ ಅವರು ಪ್ರಾಮಾಣಿಕ ವ್ಯಕ್ತಿ.
ಬಡವರಿಗೆ ಸಹಾಯ ಮಾಡುವಂಥ ವ್ಯಕ್ತಿ.
H.M. Revanna ಅವರು ಅಂದ್ರೆ ಜ್ಞಾಪಕ ಶಕ್ತಿಯ ಜ್ಞಾನ ಭಂಡಾರ.
revanna ಅವರು ಅಂದ್ರೆ ಸ್ಫೂರ್ತಿಯ ಜೀವನ ಅವರು.
revanna ಅಂದ್ರೆ ಛಲಯ ಅಡ್ಡಗಾರ.
H.M. Revanna ಅಂದ್ರೆ ಒಂದು ದೈತ್ಯ ಶಕ್ತಿ.
H.M. Revanna ಅವರು ಅಂದ್ರೆ
H.M. Revanna ಅವರು ಅಂತಂದ್ರೆ ಒಳ್ಳೆ ಸಂಘಟನೆಗಾರ.
revanna ಅಂದ್ರೆ ಈ ತಾಲೂಕಿನ, ಈ ರಾಜ್ಯದ ಧೀಮಂತ ನಾಯಕ.
revanna ಅವರು ಅಭಿವೃದ್ಧಿ ಅಧಿಕಾರ.
H.M. Revanna ಅವರು ಅಂದ್ರೆ ಅಜಾತ ಶತ್ರು. H.M. Revanna ಅಂದ್ರೆ ಸಂಘಟನಾ ಚತುರ.
revanna ಅಂದ್ರೆ ಸರ್ವಧರ್ಮದ ನಾಯಕ.
H.M. Revanna ಅಂದರೆ ಅವರೊಂದು ಶಕ್ತಿ.
revanna ಅಂದ್ರೆ ಹಠಗಾರ.
H.M. Revanna ಅವರಂದರೆ ಸರ್ವ ಜನಾಂಗದ ನಾಯಕರು.
H.M. Revanna ಅಂದ್ರೆ ನನ್ನ ರಾಜಕಾರಣಿ ಗುರುಗಳು.
revanna ಅಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯರು.
revanna ಅಂದ್ರೆ ಕೆಲಸಗಾರ. ರಿಯಲ್ ಆಗಿ ಬಂಗಾರದ ಮನುಷ್ಯ ಅಂದ್ರೆ ಅದು revanna.
ನಮ್ಮ ತಂದೆಯವರ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ತೀರ್ಮಾನ ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಶಾಸಕರಾಗಿ ಸೇರ್ಬೇಕು ಅಂತ revanna ನಮ್ಮ ಮನೆಗೆ ಬಂದರು. ಆ ಮಾಡಿ ಮೆಟ್ಟಿಲು ನಾನು ಕೂತಿದ್ದೆ, ಚಿಕ್ಕ ಹುಡುಗ ನಾನು ಅವಾಗಿನ ಮಾಡಿ ಮೆಟ್ಟಿಲು ಮೇಲೆ ಕೂತಿದ್ದೆ. ಇಲ್ಲ ಸರ್, ನೀವು ಕಾಂಗ್ರೆಸ್ ಪಕ್ಷ ಬಿಡಬೇಡಿ ಸರ್, ನೀವು ಕಾಂಗ್ರೆಸ್ನಲ್ಲೇ ಇರಬೇಕು ಸರ್. ನಾಗರಾಜ್ ಅವರು, ನೀವು ನಾವು ನಿಮ್ಮನ್ನು ಜಾಸ್ತಿ ಪರಿಚಯ ಇದ್ವಲ್ಲ, ಕಾರಲ್ಲಿ ಬಂದು ಒಂದು ಕಾರಲ್ಲಿ ಬಂದು ಅಲ್ಲಿ ಕೂತ್ಕೊಂಡು ಅಲ್ಲಿ ಮೇಲ್ಗಡೆ ಮೆಟ್ಲಲ್ಲಿ ಕೂತ್ಕೊಂಡು ನಾನು ಕೇಳ್ತಾ ಇದ್ದೆ. ಅವರು ಒಪ್ಪಲಿಲ್ಲ. ಇಲ್ಲ, ನಾನು ನಾವೇ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ, ನಾನು ಹೋಗ್ತೀನಿ, ದಯಮಾಡಿ ಬೇಜಾರು ಮಾಡ್ಕೋಬೇಡಿ ನನಗೆ ಇಲ್ಲಿ ಅದೇನೋ ಅವರ ವಿಚಾರಗಳ ಚರ್ಚೆಗಳಾಯ್ತು, ಪಕ್ಷದ ವಿಚಾರಗಳೆಲ್ಲ ಚರ್ಚೆ ಆಯಿತು. ಅವತ್ತು ನಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷವನ್ನ ತ್ಯಜಿಸಿದ್ದಕ್ಕೆ ಸನ್ಮಾನ್ಯ revanna ಮಾಗಡಿನಲ್ಲಿ ಶಾಸಕರಾಗೋದಕ್ಕೆ ಒಂದು ಅವಕಾಶ ಆಯಿತು. ಅಲ್ಲೇ ಇದ್ದಿದ್ರೆ ಕಾಂಗ್ರೆಸ್ ಟಿಕೆಟ್ ನಮ್ಮ ತಂದೆಗೆ ಕೊಟ್ಟಿದ್ರು, ಸೋತಿದ್ರು ಗೆಲ್ತಿದ್ರು. revanna ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಿರ್ಲಿಲ್ಲ, ಅವರು ಕಾಂಗ್ರೆಸ್ಸಿನ ಕಟ್ಟಾಳು. ನಮ್ಮ ತಂದೆಯವ್ರ ನಂತರ ಅವರು ಒಂದು ವಿಶೇಷತೆ ಏನು ಅಂದ್ರೆ, ಮಾಗಡಿನಲ್ಲಿ ಕುಟುಂಬದ ರಾಜಕಾರಣ, ಒಂದು ಬೆಡ್ಸಂಗೌಡರ ಮನೆ, ಒಂದು ಕಟ್ಟೆ ಮನೆ, ಇವೆಲ್ಲವನ್ನ ಮೀರಿಸಿ ಕುಟುಂಬ ರಾಜಕಾರಣವನ್ನ ಆಚೆಗೆ ಸರಿಸಿ ಶಾಸಕರಾದಂಥವರು ಸನ್ಮಾನ್ಯ revanna. ಅದನ್ನ ನಾವು ಒಪ್ಕೊಳ್ಳಬೇಕಾಗ್ತದೆ. ಅಂದ್ರೆ ಕುಟುಂಬ ಹಿಂದೆ ಇದು ಕುಟುಂಬ ರಾಜಕಾರಣ, ಶಾಸಕರ ಮಕ್ಕಳು ಶಾಸಕರಾಗ್ತಕ್ಕಂಥದ್ದು, ಮಂತ್ರಿಗಳ ಮಕ್ಕಳು ಮಂತ್ರಿ ಆಗ್ತಕ್ಕ, ಈಗಿಲ್ಲ ಅದು. ಯಾರಿಗೆ ಯೋಗ್ಯತೆ ಇದೆ, ಯಾರು ಜನಸೇವೆ ಮಾಡ್ತಾರೆ, ಯಾರು ಕೆಲಸ ಮಾಡ್ತಾರೆ, ಅವ್ರು ಮಾತ್ರ ಶಾಸಕರಾಗ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅದನ್ನು ತೋರಿಸ್ಕೊಟ್ಟಂಥವ್ರು ಸನ್ಮಾನ್ಯ revanna ಅವರು ಅಂತ ಹೇಳಿ ನಾವು ಪ್ರಾಮಾಣಿಕವಾಗಿ ಈ ಸಂದರ್ಭದಲ್ಲಿ ಒಪ್ಕೋಬೇಕಾಗ್ತದೆ. ಅನೇಕ ವಿಚಾರಗಳನ್ನ ನಾನು ಅವರಿಂದ ಕೂಡ ಕಲ್ತಿದ್ದೆ. ನಮಗೂ ಅವ್ರಿಗೂ ರಾಜಕೀಯವಾಗಿ ಜೋರಾಗಿ ಜಗಳ ಗಲಾಟೆಗಳೆಲ್ಲ ಆಗಬೇಡಿ. ಹಲವಾರು ವಿಚಾರಗಳಲ್ಲಿ ಅವರು ನಾವು ವೈಮನಸ್ಸುಗಳು, ಜಗಳಗಳು ಎಲ್ಲವೂ ಆಗಿದ್ದಾವೆ. ಕೆಲವೊಂದು ವಿಚಾರಗಳನ್ನು ನಾನು ಅವರಿಂದ ಕಲಿತೆ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಶಾಸಕರಾಗಿ. ಏನಂದ್ರೆ, ಕ್ಷೇತ್ರಕ್ಕೆ ಕೆಲಸ ಆಗ್ಬೇಕಾದ್ರೆ ಏನಾದ್ರು ಮಾಡಿ ಆ ಮಂತ್ರಿನ ಕರ್ಕೊಂಡ್ಬಂದು ಅವ್ರ ಕೈಲಿ ಕಮಿಟ್ ಮಾಡಿಸ್ಬೇಕು ಅಂತ. ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಎಲ್ಲ ಮಂತ್ರಿಗಳನ್ನು ಕೂಡ ಮಾಗಡಿ ಕರ್ಕೊಂಡ್ಬಂದಿದ್ರು. ಕರ್ಕೊಂಡ್ಬಂದು ಇಲ್ಲಿ ಆಗ್ಬೇಕಾದಂತ ಕೆಲಸ ಅಲ್ಲೇ ಕಮಿಟ್ ಮಾಡಿಸಿ ಹೋಗಿ ಕೆಲಸ ಮಾಡ್ತಕ್ಕಂಥ ಕೂಡ revanna ಅವರು ಇತ್ತು. ಆ ಗುಣ ನಾನು ಕಲ್ತ್ಕೊಂಡಿದ್ದೀನಿ. ಈಗ ಎಲ್ಲ ಮಂತ್ರಿಗಳನ್ನು ಯಾಕೆ ಕರ್ಕೊಂಡ್ಬರ್ತೀವಿ ಅಂದ್ರೆ, ಏನಾದ್ರೂ ಒಂದು ಅವರಿಂದ ನಾವು ತಗೋಬೇಕು, ಏನಾದ್ರೂ ಪಡಿಬೇಕು ಅವ್ರ ಇಲಾಖೆಯಿಂದ ಅಂತ ಹೇಳಿ ನಾವಿವತ್ತು ಮಂತ್ರಿಗಳನ್ನ ಬಹುಶಃ 31ನೇ ತಾರೀಕು ತಾವು ಕೂಡ ಬರಬೇಕು. ದಿನೇಶ್ ಗುಂಡೂರಾವ್ ಅವರು ನಮ್ಮ ಮಾಗಡಿ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಅದರಿಂದ ಆ ಗುಣನ ನಾನು revanna ಅವರಿಂದ ಕಲಿತೆ. ಬಹಳ ಗಟ್ಟಿ ರಾಜಕಾರಣಿ, ಬಹಳ ಗಟ್ಟಿತನದಿಂದ ರಾಜಕಾರಣ ಮಾಡ್ಕೊಂಡು ಬಂದಂತವ್ರು. ಬಹುಶಃ ಈಗ 75 ವರ್ಷ ಆಗಿದೆ. ಬಹುಶಃ ನಾನು ಅವ್ರು ಕಾಂಗ್ರೆಸ್ ಬಿಡೋರಿಗೆ ನಾನು ಕಾಂಗ್ರೆಸ್ ಗೊತ್ತಿರಲಿಲ್ಲ. ಅವ್ರು ಕಾಂಗ್ರೆಸ್ ಅಲ್ಲಿ ಇದ್ದಿದ್ದೆ, ನಾನು ಕಾಂಗ್ರೆಸ್ ಗೊತ್ತಿದ್ದೆ, ನಾನು ವಿರೋಧವಾಗಿ ಇರ್ತಿದ್ದೆ. ಅವ್ರು ಕಾಂಗ್ರೆಸ್ ಬಿಟ್ಮೇಲೆ ಅನಿವಾರ್ಯವಾಗಿ ನಾನು ಬಂದೆ. ಕ್ಷೇತ್ರ ಬಿಟ್ಟ ಮೇಲೆ, ಸಾರಿ ಸರಿ ಮೂರ್ತಿ ಹೇಳಿದೆ, ಕ್ಷೇತ್ರ ಬಿಟ್ಟ ಮೇಲೆ ಆಯ್ತಪ್ಪ, ಕ್ಷೇತ್ರ ಬಿಟ್ಟ ಮೇಲೆ ತಪ್ಪ ಸರಿಪಡಿಸ್ಕೊಳ್ಳೋಣ. ಕ್ಷೇತ್ರ ಬಿಟ್ಟ ಮೇಲೆ ಸನ್ಮಾನ್ಯ ಮಂಜಣ್ಣ, ನನ್ನ ಮೇಲೆ ಬಹಳ ಕೋಪ ಆಯ್ತು revanna ಅವ್ರಿಗೆ. ಮಂಜಣ್ಣ ಕರ್ಕೊಂಡ್ಬಂದ್ರು, ಏನಾವ ನೀವು ತೆಗಿಬೇಕಲ್ಲ ನಾನು ಬಾಲಕೃಷ್ಣ ಅಂತ ಕರ್ಕೊಂಬಂದ್ರು. ಒಂದ್ಸರಿ ಮಂಜಣ್ಣ ಅವರು ನನ್ನ ಮೇಲೆ ಸೋತ್ರು. ಅನಿವಾರ್ಯ ಪಕ್ಷ ನಮಗೂ ಜನತಾದಳದಲ್ಲಿ ಏನು ಕೆಲಸ ಕಾರ್ಯ ಆಗಲ್ಲ ಕಣೆ, ಎಷ್ಟು ಸರಿ MLA ಆಗೋದು, MLA ಅಂದ್ರೆ ಕೆಲಸ ಕಾರ್ಯ ಆಗ್ಬೇಕು, ಕೆಲಸ ಕಾರ್ಯ ಆಗ್ಬೇಕಂದ್ರೆ ಆಡಳಿತ ಪಕ್ಷ ಇರಬೇಕು. ಆಡಳಿತ ಪಕ್ಷ ಇರಬೇಕು ಅಂದ್ರೆ ಬಿಜೆಪಿಗೂ ಕಾಂಗ್ರೆಸ್ಗೂ ಹೋಗ್ಬೇಕು. ನಾನು ಬಿಜೆಪಿ MLA ಆಗಿದ್ದೆ revanna ಅವ್ರ ಮೇಲೆ. ನನ್ನನ್ನು ನಮ್ಮ ಅಪ್ಪನ ಇಬ್ಬರು ಸೋಲಿಸಿದವರು revanna. ಒಂದ್ಸರಿ ನಮ್ಮ ಅಪ್ಪನ ಸೋಲ್ಸಿದ್ರು, ಒಂದ್ಸರಿ ನಾನು ಸೋಲ್ಸಿದ್ರು. ಬಿಜೆಪಿ ಒಂದ್ಸರಿ ಸೋತೆ ನಾನು ಅವ್ರ ಮೇಲೆ. 99ರಲ್ಲಿ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಬಂದ ಸಂದರ್ಭದಲ್ಲಿ ನಾನು ಅವ್ರ ಮೇಲೆ ಸೋತಿದ್ದೆ ನಾನು. ಆವಾಗ ತೀರ್ಮಾನ ಮಾಡಿ ಜನತಾದಳ ಬಿಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾವು ಒಂದು ಟೀಮು ಕಾಂಗ್ರೆಸ್ ಬಂದು ಸಿದ್ದರಾಮಯ್ಯ ಅವರೆಲ್ಲ ನಮ್ಮ ಜೊತೆ ಇದ್ದವರು, ಜನತಾ ಪರಿವಾರದಲ್ಲಿದ್ದಂಥ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ನಾವೆಲ್ಲ ಅವತ್ತೇ ಬಂದಿದ್ದೆ ಚೆನ್ನಾಗಿತ್ತು ನಮಗೆ. ಅದು ಸ್ವಲ್ಪ ಒಂದು 7-8 ವರ್ಷ ಲೇಟ್ ಆಗಿ ಬಂದು. ಆದ್ರೆ ಸಿದ್ದರಾಮಯ್ಯ ಅವರನ್ನ ಕಾಂಗ್ರೆಸ್ನಲ್ಲೂ ಇವತ್ತೇನಾದ್ರೂ ಕೂಡ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗಿದೆ, ಅದಕ್ಕೆ revanna ಅವರು ಒಬ್ಬರು ಕಾರಣಕರ್ತರು ಅಂತಕ್ಕಂಥದ್ದನ್ನ ನಾವು ಮರೀಲಿಕ್ಕೆ ಅವರ ಶ್ರಮ ಇದೆ, ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಕ್ಕಿಲ್ಲ. ಅವರು ಹೊರಗಡೆ ಅವ್ರು ಏನ್ ಕರ್ಕೊಂಡ್ಬಂದು ಅಧಿಕಾರ ಕೊಡ್ತಾರೋ ತಕ್ಕಂಥ ಪ್ರತಿಫಲ ಸಿಕ್ಕಿಲ್ಲ ಅಂತಕ್ಕಂಥ ಕೊರಗು revanna ಕೂಡ ಇದೆ. ಮುಂದೆ ಅದು ಸಿಗ್ತದೆ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲ ಆಶೀರ್ವಾದ ಅವ್ರ ಜೊತೆ ನಿಂತ್ಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ.
ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆತಕ್ಕಂಥ ವಿಶೇಷತೆಗಾಗಿ ನಾನು ಅವರಿಗೆ ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಅವರಿಬ್ಬರು ಕೂಡ ಬಂದು ನಾಲ್ಕು ಮಾತು ನನ್ನ ಬಗ್ಗೆ ಆಡಿದ್ದಕ್ಕಾಗಿ ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ, ನನ್ನ ಹಿತೈಷಿಗಳ ಪರವಾಗಿ ಆ ಇಬ್ಬರು ನಾಯಕರಿಗೆ ಮುಂದೆ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ. ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಕುದೂರು ಅಂತ ಹೇಳಿದ್ರೆ ವಿಶೇಷತೆ. ನಾನು ಕಂಡಂತೆ ಮಾಗಡಿ ತಾಲೂಕು ಒಂದೊಂದು ಹೋಬಳಿಲೂ ಒಂದೊಂದು ವಿಶೇಷತೆ ಇದೆ. ಆದ್ರೆ ಕುದೂರಿನ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಹಿಂದಿನಿಂದ ನೋಡಿದ್ದೇವೆ, ಹಳ್ಳಿಯಿಂದ ಡೆಲ್ಲಿವರೆಗೂ ಮಾತಾಡ್ತಕ್ಕಂಥ ರಾಜಕೀಯ ಪ್ರಜ್ಞೆ ಇರ್ತಕ್ಕಂಥ ಒಂದು ಭಾಗ ಅಂತ ಹೇಳಿದ್ರೆ ಅದು ಕುದೂರು ಅಂತಕ್ಕಂಥದ್ದು ನಾವು ಕಂಡಿದ್ದೇವೆ. ಈ ಭಾಗದಲ್ಲಿ ಒಂದು ಮಾತು ಹೇಳಿದ್ರು ದಯಾನಂದರವರು, ನಮ್ಮ ಹಿಂದೆ ಈ ಜಾಗದಲ್ಲಿ ಕಾಂಗ್ರೆಸ್ ಬಾವುಟ ಕಟ್ಟಿಸ್ತಾ ಇರಲಿಲ್ಲ, ಕಾಂಗ್ರೆಸ್ಗೆ ಕಚೇರಿ ಉದ್ಘಾಟನೆಗೆ ಬಿಡ್ತಾ ಇರಲಿಲ್ಲ. ಆದರೆ ಮೊದಲನೇ ಒಂದು ವಿಶೇಷತೆ ಹೇಳಬೇಕು ಅಂತ ಹೇಳಿದ್ರೆ, ಪ್ರಾರಂಭದಲ್ಲೇ ದಯಾನಂದರವರು ಹೇಳ್ತಾ ರೇವಡಿ revanna ಅಂದ್ಬಿಟ್ರು, ನನಗೊಂಥರ ಭಯ ಆಯ್ತು. ಅದು ಒಂದು ಉದಾಹರಣೆ ಒಂದು ಹೇಳಕ್ ಇಷ್ಟಪಡ್ತೇನೆ. ಈ ಕ್ಷೇತ್ರದಲ್ಲಿ ನನಗೆ ಮೊದಲನೇ ಸಾರಿ ಚುನಾವಣೆಗೆ ಅವಕಾಶ ಮಾಡಿದಂಥ ಕೀರ್ತಿ ನನ್ನನ್ನು ಕರ್ಕೊಂಡೋಗಿ ಬೈಲಿಯವರಿಗೆ ಹೇಳಿ ನನಗೆ ಟಿಕೆಟ್ ಕೊಡಿಸಿದಂಥ ನನ್ನ ಆತ್ಮೀಯ ಹಿರಿಯ ಸೋದರರು ಕೆ.ಎಂ. ನಾಗರಾಜ್ ಅವರು ಇಲ್ಲೇ ಇದ್ದಾರೆ. ಅವರ ಒಂದು ಸಮಯೋಚಿತ ಚಿಂತನೆಯಿಂದಾಗಿ ಅವ್ರು ಬಹಳಷ್ಟು ವಿಷಯಗಳನ್ನ ದಯಾನಂದ್ ಹೇಳಿದ್ದಾರೆ. ನಾನು ಯಾವತ್ತೂ ಸರ್ಕಾರಿ ನೌಕರಾಗಿ 60 ವರ್ಷಕ್ಕೆ ರಿಟೈರ್ಡ್ ಆಗಿ 15 ವರ್ಷ ಮನೇಲಿ ಇರಬೇಕಾಗಿತ್ತು. ಆದರೆ ಅದನ್ನು ತಪ್ಪಿಸಿದವರು ನಾಗರಾಜ್ ಅವರು ಅಂತ ಹೇಳೋದಕ್ಕೆ ಸಂತೋಷ. KAS pass ಮಾಡಿದ್ದೆ, ಅಸಿಸ್ಟೆಂಟ್ ಕಮಿಷನರ್ ದೇವರಾಜ್ ಅರಸು ಅವರು ಅಸಿಸ್ಟೆಂಟ್ ಕಮಿಷನರ್ ಕೊಡ್ತಿದ್ರು, ತಹಸೀಲ್ದಾರ್ ಅಲ್ಲ, ಫಸ್ಟೇ ಆಗ್ತಿದೆ. ಆದರೆ ಸ್ಪೆಷಲ್ DC ಆಗಿ ರಿಟೈರ್ಡ್ ಆಗ್ಬೋದಾಗಿತ್ತು, ಅದು ಬೇರೆ. ನನ್ನನ್ನು ಪಾಸ್ ಆಗಿದ್ದಂತ ರಿಟರ್ನ್ ಪಾಸ್ ಆಗಿದ್ದಂತ ವೈಭವ ಬಿಡದೆ ಕರ್ಕೊಂಡೋಗಿ ಮನೇಲಿ ಕೂರಿಸ್ಕೊಂಡು, ನಿನ್ನಲ್ಲಿ ನಾಯಕತ್ವ ಗುಣ ಇದೆ, ನಿನ್ನ ರಾಜ್ಯಕ್ಕೆ ನಿನ್ನ ಸಮಾಜಕ್ಕೆ ಕೆಲಸ ಮಾಡುವಂತ ಹೇಳಿದವರು ನನ್ನ ನಾಯಕರಾದಂಥ ನಾಗರಾಜ್ ಅವರು. ಅಂದು ಅವ್ರು ಕೊಟ್ಟಂಥ ಸಲಹೆ ಮೇರೆಗೆ ವೀರಪ್ಪ ಮೊಯ್ಲಿಯವರ ಆಶೀರ್ವಾದದಿಂದ ಮಾನ್ಯ ಬಾಲಕೃಷ್ಣ ಅವರು ಹೇಳಿದಾಗೆ ಚೆನ್ನಪ್ಪನವರು ಕಾಂಗ್ರೆಸ್ನಿಂದ ಗೆದ್ದು ಬಿಡ್ತಾರೆ ಅಂತ ಬಂದಂಥ ಸಂದರ್ಭದಲ್ಲಿ ನಾನು ನಾಗರಾಜ್ ಅವರು ಕನಕಪುರಕ್ಕೆ ಹೋದ. ಕನಕಪುರದ ಅವರ ಅಜ್ಜಿ ಮನೆಯಲ್ಲಿ ರಾತ್ರಿ 1 ಗಂಟೆವರೆಗೂ ಬೇಡ್ಕೊಂಡು, ಸ್ವಾಮಿ ಗುರು, ನಾವೆಲ್ಲ ವಿದ್ಯಾರ್ಥಿ ನಾಯಕರು, ಅವ್ರು ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಆಸೆ ಇರಲಿಲ್ಲ, ಗೊತ್ತೂ ಇರಲಿಲ್ಲ. ಕೇಳ್ಕೊಂಡ್ವಿ, ಬಹಳಷ್ಟು ಕೇಳ್ಕೊಂಡ್ವಿ. ಇಲ್ಲಪ್ಪ, ನನಗೆ ಮನಸ್ಸು ಬೇಜಾರಾಗಿದೆ. ಅವ್ರು ಹಿರಿಯರು, ಅವ್ರದ್ದು ಚಿಂತನೆಗಳ ಬೇರೆ, ಬಟ್ ಅವರು ಕೂಡ ಯಾವತ್ತೂ ಕೆಟ್ಟ ಹೆಸರು ತಗೊಂಡಂಥ ರಾಜಕಾರಣಿ ಅಲ್ಲ. ಇವತ್ತಿನ ರಾಜಕಾರಣಿಗಳ ಥರ ಡೆವಲಪ್ಮೆಂಟ್ ಮಾಡೋ ರಾಜಕಾರಣಿ ಅಂದರೆ, ಡೆವಲಪ್ಮೆಂಟ್ ಅಂದರೆ ಜಮೀನು ರಾಜಕೀಯ ಮಾಡಿದವರಲ್ಲ ಅವರು, ಜನಸೇವೆ ಮಾಡ್ಕೊಂಡು ಬಂದವರು. ಅಂಥವ್ರು ಅವತ್ತು ಇಲ್ಲಪ್ಪ ಒಂದು ಮಾತು ಹೇಳಿದ್ರು ನಾಗಾರ್ಜುನ ಮುಂದೆ, ನೀವೇ ವಿದ್ಯಾರ್ಥಿ ನಾಯಕ ಆಗಿದ್ದೆ, ಹೋಗಿ ನೀವೇ MLA ಆಯ್ತು ಅಂದರು. ಆ ಮಾತು ನನಗೆ ಇವತ್ತು ಆಶೀರ್ವಾದ ಆಯಿತು ಅನ್ನೋದನ್ನು ಕೂಡ ಹೇಳ್ತೀನಿ. ಅದೇ ರೀತಿ ಅವ್ರ ತಾಯಿಯವರ ಆಶೀರ್ವಾದ ನನ್ನ ಮೇಲಿದೆ, ಬಾಲಕೃಷ್ಣ ಅವ್ರ ತಾಯಿಯವರ ಆಶೀರ್ವಾದ. ಅಂದು ಇಲ್ಲಿ ಇಬ್ಬರು ನಾಯಕರು ಕೊಡ್ತಿದ್ದಾರೆ. ಮಂಜುನಾಥ್ ವಿಶೇಷ ಬೇರೆ. ಮಂಜುನಾಥ್ ಏನಾಯ್ತು, ನಾನು ಮಾಗಡಿ ಬಿಟ್ಟಂತ ಸಂದರ್ಭದಲ್ಲಿ ಬಾಲಕೃಷ್ಣ ಅವ್ರ ಎದುರು ಸೆಲೆಕ್ಷನ್ ಮಾಡುವಂತ ತಾಕತ್ತಿರೋರು ಮಾಗಡಿಯವರು ಬೇಡ ಅವರು. ಆವಾಗ ನಾವೆಲ್ಲ ಪ್ರಯತ್ನ ಮಾಡಿ ಮಂಜುನಾಥ್ ಕೇಳ್ಕೊಂಡು ಮಂಜುನಾಥ್ ಬಾರಪ್ಪ ಅಂತ ಕರೆದಾಗ ಆತನಿಗೆ ನನ್ನ ಆಶೀರ್ವಾದ ಇತ್ತು ಹೊರತು ಇವತ್ತು ಅದೇ ಮಾತಾಡಿದ್ರೆ ನನಗೆ ಕಷ್ಟ ಆಗುತ್ತೆ ಅನ್ನೋದನ್ನು ಬಿಡೋಕ್ಕಾಗ್ತಾ ಇಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.